ಅತ್ತೆ ಮತ್ತು ತಾಯಿಗೆ ಪಾದಪೂಜೆ ಮಾಡಿದ ಸೊಸೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಇದೇನಪ್ಪ, ತಂದೆ ತಾಯಿ ಪಾದಪೂಜೆ ಮಾಡೋದನ್ನ ಕೇಳಿದ್ದೀವಿ, ನೋಡಿದ್ದೀವಿ. ಇದೇನು ಅತ್ತೆ ಮತ್ತು ಅಮ್ಮನ ಪಾದಪೂಜೆ ಅಂತೀರಾ? ಈ ಕುರಿತು ಒಂದು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಈ ಆಧುನಿಕ ಕಾಲದಲ್ಲಿ ಈ ಥರ ಪಾದಪೂಜೆ ಮಾಡುತ್ತಿದ್ದಾರೆ ಅಂದ್ಕೊಂಡ್ರ? ಹೌದು ವೀಕ್ಷಕರೇ, ಪ್ರಸ್ತುತ ದಿನಗಳಲ್ಲಿ ತಂದೆ ತಾಯಿ ಪಾದಪೂಜೆ ಮಾಡುವುದನ್ನ ನೋಡೇ ಇರ್ತೀರಾ. ಆದರೆ ಇಲ್ಲೊಂದು ವಿಶೇಷ ವಿಭಿನ್ನ, ಅದುವೇ ಅತ್ತೆ ಅಮ್ಮನ ಪಾದಪೂಜೆ ಮಾಡಿದ ಸೊಸೆ. ಇದುವೇ ವಿಶೇಷವಾಗಿತ್ತು. ಇಂದಿನ ದಿನಗಳಲ್ಲಿ ಅತ್ತೆ ಸೊಸೆ ಕಿತ್ತಾಡಿಕೊಂಡಿದ್ದೇ ಹೆಚ್ಚು. ಅಂಥದ್ರಲ್ಲಿ ಅತ್ತೆ ಮತ್ತು ಅಮ್ಮನ ಪಾದಪೂಜೆ ಮಾಡಿದ್ದು ತುಂಬಾ ವಿಶೇಷ. ಅಷ್ಟಕ್ಕೂ ಈ ಪಾದಪೂಜೆ ನಡೆದಿದ್ದು ಎಲ್ಲಿ ಅಂದ್ಕೊಂಡ್ರಾ? ನಮ್ಮ ತೊಗರಿ ನಾಡು ಕಲಬುರಗಿ ನಗರದಲ್ಲಿರುವ ಕಾಕಡೆ ಚೌಕದಲ್ಲಿ ಒಂದು ಭಾಗ್ಯಜ್ಯೋತಿ ರುದ್ರಾಶ್ರಮವಿದೆ. ಆ ರುದ್ರಾಶ್ರಮದ ಸಂಚಾಲಕಿ ಗಂಗಮ್ಮ ರೇವಣ್ಣಸಿದ್ದ ಗೋರೆಗೋಳ ಇವರು ತಾಯಿಗೆ ಮತ್ತು ತನ್ನ ಅತ್ತೆಗೆ ಇವರಿಬ್ಬರಿಗೂ ಕೂಡಿಸಿ ಪಾದಪೂಜೆ ಮಾಡಿ, ಪುಷ್ಪ ಸಿಂಚನ ಮಾಡಿ, ಆರತಿ ಬೆಳಗಿ ಆಧುನಿಕ ಯುಗದಲ್ಲಿ ಅತ್ತೆ ಮತ್ತು ತಾಯಿಯ ಮೇಲಿನ ಪೂಜ್ಯ ಭಾವನೆ ಹೆಚ್ಚಿಸುವ ದೃಷ್ಟಿಯಿಂದ ಹಾಗೂ ಭಾಗ್ಯಜ್ಯೋತಿ ರುದ್ರಾಶ್ರಮದ ಮೂರನೇ ವಾರ್ಷಿಕೋತ್ಸವದ ಹಿನ್ನೆಲೆ ಈ ರೀತಿಯ ಒಂದು ವಿಭಿನ್ನ ಕಾರ್ಯಕ್ರಮ ಮಾಡಿದ್ದು ನಿಜಕ್ಕೂ ಆಧುನಿಕ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರುದ್ರಾಶ್ರಮದ ಸಂಚಾಲಕರಾದ ಗಂಗಮ್ಮ ರೇವಣಸಿದ್ದ ಗೋರೆಗೋಳ್, Kalyana Karnataka ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ದತ್ತು ಹಯ್ಯಾಳ್ಕರ್, ರಾಮರತ್ನ ಪಾಟೀಲ್, ಅಣ್ಣಪ್ಪ, ಬಾಬು ಮಡಿಕಿ, ವಕೀಲರಾದ ಹುಲಿಯಪ್ಪ ಸೇರಿದಂತೆ ಹಲವು ರುದ್ರಾಶ್ರಮದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರಾಜಶೇಖರ್ ಎಸ್ ಮಾತೋಳಿ, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ ರೀ, ನನ್ನ ಹೆಸರು ಗಂಗಮ್ಮ ರೇವಣಸಿದ್ದ. ಇವತ್ತು ನಮ್ಮ ಆಶ್ರಮ ಚಾಲು ಮಾಡಿ 2 ವರ್ಷ, ಒಂದು 3 ವರ್ಷ ಮುಗಿದು 4ನೇ ವರ್ಷ ಚಾಲು ಅದ ರೀ. ಅದಕ್ಕಾಗಿ ನಮ್ಮ ತಾಯಿಯವ್ರದ್ದು ನಮ್ಮ ಅತ್ತೆಯವ್ರದ್ದು ಪಾದ ಪೂಜೆ ಮಾಡ್ಕೇಶಿಂದ ಆಶ್ರಮದ್ದು ಇದು ಮಾಡ್ಲತ್ತೀನಿ. ಪಾದ ಪೂಜೆ ಅದ್ರ ಸಲಿಂದ ಮಾಡ್ಲತ್ತೀನಿ ಅಂದ್ರೆ ನನ್ನ ಮನೆ ದೇವರಿಗೆ ಪೂಜೆ ಮಾಡ್ರದೆ ಬೇರೆ ದೇವ್ರಿಗೆ ಪೂಜೆ ಮಾಡಿ ನನಗೇನು ಉಪಯೋಗ ಅದ ರೀ? ಅದಕ್ಕೆ ಬೇರೆದವ್ರಿಗೆ ಎಲ್ಲರಿಗೆ ತಾಯಿ ತಂದೆ ಯಾಕೆ ನೋಡ್ಕೋಬೇಕಾದ್ರೆ ನನ್ನ ತಾಯಿ ತಂದೆ ಪೈಲೆ ಕರೆಕ್ಟಾಗಿ ನೋಡ್ಕೋಬೇಕಲ್ಲ ನಾ. ಅದ್ರ ಸಲುವಾಗಿ ನನ್ನ ದೇವ್ರಿಗೆ ಪೂಜೆ ಮಾಡಿ ಮತ್ತೆ ಎಲ್ಲರಿಗೆ ನೋಡ್ಕೊಲತ್ತೀನಿ. ಈಗ ಒಂದು 15 ಜನ ಅರಾರಿ ಸರ್. ಎಲ್ಲರೂ ಯಾರು ಇಲ್ದವ್ರು ಯಾರು ಮಾತ್ರ ಯಾರು ಎಲ್ಲ ದಿಷ್ಟು ಬೇರೆ ಬೇರೆದವ್ರು ಅದಾರ. ಒಬ್ರು ಕೊಪ್ಪಳದವ್ರು ರೀ, ಒಬ್ರು ರಾಯಚೂರವರು, ಹಿಂಗೆ ಇಂಗ್ಳಗಿದವರು, ವಾಡಿದವರು, ಹಿಂಗೆ ಸಾಕಾಗಷ್ಟು ಜನ ಆ ಕಡೆ ಈ ಕಡೆದವ್ರು ಅದಾರ.
ಅಂದ್ರೆ
4ನೇ ವರ್ಷ ಚಾಲು ಅದ ಅಂತೇಳಿ ಯಾವಾಗ್ಲೂ ಮಾಡ್ತಿದಾರೆ ರೀ ನಮ್ಮ ತಾಯಿಯವ್ರದ್ದು ನಮ್ಮ ಅತ್ತೆಯವ್ರದ್ದು. ಅಂದ್ರೆ ಇಷ್ಟೊಂದು ಅದ್ದೂರಿಯಾಗಿ ಮಾಡ್ತಿದ್ದಿಲ್ಲ ರೀ. ಅದಕ್ಕೆ ಈ ಸರ್ತಿ ಜರ ಅದ್ದೂರಿಯಾಗಿ ಮಾಡೀನಿ ರೀ. ಹೋದ ವರ್ಷ ಅಷ್ಟೇ ಸಿಂಪಲ್ವಾಗಿ ಮಾಡಿದೆವು. ಬ್ಯಾಡ್ರಿ ಸರ್, ಆ ರೀತಿ ಮಾಡೋದು ಉದ್ದೇಶ ಭೀ ಇಲ್ರಿ ನನಗೆ. ಆ ರೀತಿ ಮಾಡ್ಲಕ್ಕೂ ಹೋಗಲ್ರಿ. ಯಾಕಂತಂದ್ರೆ ನಾವೇನು ಎದ್ರಲಿಂತ ಬಂದೀವಲ್ಲ ಅದ್ರಲಿಂತೆ ಮಾಡಿದ್ರೆ ಚಂದ ಅನಿಸ್ತದೆ ರೀ. ಯಾಕಂದ್ರೆ ಅಷ್ಟು ಆಡಂಬರವಾಗಿ ಮಾಡೋದು ಭೀ ನನಗೆ ಇಷ್ಟ ಇಲ್ರಿ. ಯಾಕೆ
ಜನರಿಗೆ ಏನ್ ಹೇಳಕ್ ಬಯಸ್ತೀರಿ ಇವತ್ತಿನ ದಿವಸ?
ಏನಿಲ್ರಿ ಅವ್ರ
ಈಗ ಮೂರನೇ ವರ್ಷ ಮುಗಿದು ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟ ನಿಮ್ಮ ಆಶ್ರಮ ಈ ಒಂದು ಸುಸಂದರ್ಭದಲ್ಲಿ ಜನರಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಿ?
ಏನಿಲ್ರಿ, ಅವ್ರವ್ರ ಮನಿ ಅವ್ರವ್ರ ನೋಡ್ಕೊಂಡ್ರೆ ಇಂಥ ಅನಾಥರು ಕಮ್ಮಿ ಆತಾರ ಅನ್ನೋದು ಅಟೇ ಉದ್ದೇಶ ರೀ. ಯಾಕಂದ್ರ ಅವ್ರವ್ರ ತಾಯಿ ತಂದಿಗೆ ಬೀದಿಗೆ ಬೀಳ್ಲಾರ್ದಂಗ್ ನೋಡ್ಕೊಂಡ್ರು ಅಂತಂದ್ರ ಯಾಕಂದ್ರ ಇಂಥ ಆಶ್ರಮಗಳು ಜಾಸ್ತಿ ತೆಗಿಲಕ್ ಚಾನ್ಸ್ ಇರಲ್ರಿ. ಅವ್ರವ್ರ ತಾಯಿ ತಂದಿಗೆ ಪೂಜೆ ಮಾಡೋದ್ ಬಿಟ್ಟು ಬೇರೆ ಗುಡಿ ಗುಡ ಅಂತ ಓಡಾಡತ್ರು ಅಂತಂದ್ರ ನಮ್ಮಂತವ್ರ ಆಶ್ರಮ ಇನ್ನ ಜಾಸ್ತಿ ತೆಕ್ಕೋತ ಹೋಗ್ಬೇಕಾಗ್ತದ್ರಿ. ಅಂದ್ರ ಅತ್ತಿ ಇಲ್ದೆ ತಾಯಿ ಇಲ್ಲ, ತಾಯಿ ಇಲ್ದೆ ಅತ್ತಿ ಇಲ್ರಿ. ಯಾಕಂತಂದ್ರ ಎಲ್ಲರಿಗೆ ಮಕ್ಕಳು ಹುಟ್ಟಬೋದು, ದೊಡ್ಡೋರ್ ಮಾಡ್ಬೋದು, ಬೆಳಿಬೋದ್ರಿ. ಆದ್ರ ನಮ್ಮ ಅತ್ತಿ ಆ ಥರ ಗುಣ ಕಲ್ಸ್ಯಾಳಲ್ರಿ ಮಗನಿಗೆ. ಇವತ್ತಿನ ಡೇಟಿಗೆ ಎಲ್ಲೋ ಹೋಗಿ ಏನೋ ಮಾಡ್ಲತ್ತಾರ, ಯಾಕೆ ಮಾಡ್ದಿ ಎದಕ್ ಮಾಡ್ದಿ ಅನ್ನೋರ ರೀ. ಸಾಕಾಗಷ್ಟು ಬೇಗಿನ ಬೇಗ ದುಡ್ದು ತಂದು ಮಾಡಿ ಇಂಥವ್ರಿಗೆಲ್ಲ ಅವ್ರದ್ದು ಸಪೋರ್ಟ್ ಅದ ಅಂತೇಳಿ ನನಗೆ ಇಷ್ಟೊಂದು ಮಟ್ಟಕ್ಕೆ ಇದು ಮಾಡ್ಲಕ್ಕೆ ಆಸರೆ ಆಗ್ಯದ.
ನನ್ನ ಹೆಸರು ಕಮಲಾಬಾಯಿ ಅದ ರೀ.
ಇವ್ರು ಗಂಗಮ್ಮ ಅವ್ರಿಗೆ ಏನಾಗ್ಬೇಕ್ರಿ?
ತಾಯಾರ ಆಗ್ಬೇಕ್ರಿ. ಚಲೋ ಅನ್ಸಲ್ಕತ್ತದ್ರಿ.
ಏನ್ ಹೇಳಕತ್ತ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ?
ಈಗ ಜನರಿಗೆಲ್ಲ ಬಂದು ಹಿಂಗೆ ಅನ್ನ ಹಾಕ್ತಾರ್ರಿ, ಮಾಡ್ತಾರ, ಇರ್ತಾರ. ಯಾರು ಇಲ್ದವ್ರಿಗೆ ಇಟ್ಕೋತಾರ ನೋಡ್ರಿ, ಯಾರು ಇಲ್ದವ್ರಿಗೆ ಬಂದವ್ರಿಗೆ ಇಟ್ಕೋತಾಳ, ಅನ್ನ ಹಾಕ್ತಾಳ.
ನಮ್ಮ ಮನೆಯವ್ರ ಹೆಸರು ಶಂಕರ್ ಅದ ರೀ. ನನ್ನ ಮಗ ಸಸಿ ಮಾಡೋದ್ ಹೆಮ್ಮೆ ಪಡ್ತೀನಿ ನೋಡ್ರಿ. ನಾ ಜನ ಸೇವೆ ಮಾಡೋದ್ ಭಾರಿ ಹೆಮ್ಮೆ ಪಡ್ತೀನಿ ರೀ. ಜನಕ್ಕೆಲ್ಲ ಹೇಳ್ಕೊತೀನಿ ರೀ ನಾನು ಹಂಗೆ, ನನ್ನ ಮಕ್ಕಳು ಹಿಂಗ, ನನ್ನ ಮಗ ಹಿಂಗ, ಸೊಸಿ ಹಿಂಗ, ಮೊಮ್ಮಕ್ಕಳು ಹಿಂಗ, ನಾ ಹೆಮ್ಮೆ ಪಡ್ತೀನಿ ನೋಡ್ರಿ ನನ್ನ ಮಕ್ಕಳು ಮಾಡೋದು.
ಈಗ
ಭಾಳ ಖುಷಿ ಆಯ್ತು ರೀ ನಮ್ಮ ಮಕ್ಕಳು ಮಾಡಿ, ಭಾಳ ಸಂತೋಷ ಪಟ್ಟಿವ್ ನೋಡ್ರಿ ನಾವು. ನಾವೇನ್ ನೋಡ್ರಿ ಮಕ್ಕಳದ್ ನೋಡಿ ಹೆಮ್ಮೆ ಪಡೋರ್ ಇದ್ದೀವಿ ನೋಡ್ರಿ. ಹೆಮ್ಮೆ ಪಡಿತೀವಿ ನೋಡ್ರಿ.
ಇಲ್ಲ ಈಗ.
ಮಕ್ಳಿಗೆ ಮಾಡಲ್ಲ ಅವ್ರ ತಾಯಿ ತಂದೆ ಅಂತೇಳಿ ನಮ್ಮ ತಾಯಿ ತಂದೆ ಗತಿನ ನಮ್ಮ ಮಕ್ಳು ಮಾಡ್ಲತ್ತಾರ ಅಂತ ಹೆಮ್ಮೆ ಪಡ್ತೇವ್ ನೋಡ್ರಿ.
ವರ್ಷ ಮುಗಿದು 4ನೇ ವರ್ಷದಲ್ಲಿ ಕಾಲಿಡ್ತಾ ಇದೆ. ಇವು ಇಂದಿನ ದಿವಸದಲ್ಲಿ ತನ್ನ ಮಕ್ಕಳ ಸಂರಕ್ಷಣೆ ಮಾಡೋದಿಲ್ಲ. ಇಂಥ ಮಹಾನ್ ವ್ಯಕ್ತಿಗಳು, ಗಂಡ ಹೆಂಡತಿ, ಅತ್ತಿ ಮಾವ, ಇವರೆಲ್ಲರೂ ಇಂಥ ಜನಗಳಿಗೆ ಸೇವೆ ಮಾಡತ್ತಾರಂದ್ರೆ ಬಹಳ ಗ್ರೇಟ್, ಹೆಮ್ಮೆ ಅನ್ನಿಸ್ತದೆ. ಸಮಾಜಕ್ಕೆ ಒಂದು ಮಾದರಿಯಾಗಿ ಉಳಿದಾರ ಇವರು. ಆಶ್ರಮ ತೆಗೆದಾರಂದ್ರೆ ತಾಯಿ ತಂದೆ ಎಂತ ಕುರುಡಿರ್ಲಿ, ಕುಂಟಿರ್ಲಿ, ಏನೇ ಇರ್ಲಿ ಅಂಥವ್ರಿಗೆ ಇಲ್ಲಿ ತಂದು ಆಶ್ರಮದಲ್ಲಿ ತಂದು ನಮಗೆ ಇದು ಮಾಡ್ರಿ ಅಂತ ಹೇಳಿ ಇವರು ವಿತೌಟ್ ಏನು ಡೊನೇಷನ್ ಇಲ್ಲ, ಏನಿಲ್ದೇನೆ ಪ್ರತಿಯೊಬ್ಬರಿಗೆ ತಮ್ಮ ಸೋ ಇಚ್ಛೆಲಿಂದ ವೃದ್ಧಾಪ್ಯ ಆಶ್ರಮ ಸ್ಟಾರ್ಟ್ ಮಾಡಿದಾರೆ. ಇವರಿಗೆ ಆಯುಷ್ಯ, ಆರೋಗ್ಯ ಮತ್ತು ಸಂಪತ್ತು ಎಲ್ಲ ಕೊಡ್ಲಿ ಅಂತೇಳಿ ಹಾರೈಸ್ತಾ ಜನಗಳಿಗೆ ತಿಳಿಸೋದೇನೆಂದರೆ, ಈ ಮೂಲಕ ಇಂಥ ಆಶ್ರಮಗಳು ಯಾಕಾಗ್ತವ? ತಾಯಿ ತಂದೆ ತನ್ನ ಮಕ್ಕಳಿಗೆ ಚಿಕ್ಕಂದಿರ್ಲಿಕ್ಕೆ ಅವ್ರ ತಾಯಿ ತಂದೆ ಮುಂದೆ ಮಕ್ಕಳಿಗೆ ಏನು ಸಹಾಯತೆ, ತಾಯಿ ತಂದೆ ವಯಸ್ಸಾದಂತರ ಹೊಲ ಮನೆ ಕಸ್ಕೊಳ್ತಾರ, ಹೊರಗೆ ಹಾಕ್ತಾರೆ, ತಾಯಿ ತಂದೆ ಕೊಲೆ ಮಾಡ್ತಾರೆ ಇವತ್ತ ನಾಳೆ. ಆದ್ರೆ ಅಂತ ಜನಗಳಿಗೆ ಇವರು ಇಬ್ಬರು ಗಂಡ ಹೆಂಡತಿ ಪರಿಶ್ರಮ, ಇವ್ರ ಸಹ ಕುಟುಂಬ ಪರಿವಾರ ಅವರಿಗೆ ಬಹಳ ಹೆಮ್ಮೆಲಿಂದ ಸಾಕ್ತಾ ಇದ್ದಾರೆ. ಇದು ಒಳ್ಳೆ ಮುಂದಿನ ಸೂಚನೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಇಂಥ ಸಂದರ್ಭದಲ್ಲಿ ತಾಯಿ ತಂದೆ ಅತ್ತಿಗೆ ಸೇವೆ ಮಾಡುತ್ತಾ, ಸಮಾಜ ಸೇವೆ ಅಲ್ಲದೆ ತಾಯಿ ತಂದೆ ಸೇವೆ ಮಾಡುತ್ತಾ ಜನಗಳಿಗೆ ಮಾದರಿಯಾಗಿದ್ದಾರೆ ಇವರು. ಈ ಆಶ್ರಮದಿಂದ ಕಲಿಯೋದ ಉದ್ದೇಶ ಏನಂದರೆ, ಈ ಆಶ್ರಮ ಚಿಕ್ಕದಿದ್ರು ಬಹಳ ಚೊಕ್ಕಟ್ಟಾಗಿ ನಡ್ಸ್ಕೊಂಡು ಹೋಗಿದ್ರೆ. ಅವ್ರ ಹತ್ತಿರ ಹಣ ಇರ್ಲಿಲ್ಲ, ಏನಿಲ್ಲ, ಒಂದು ಜೀರೋ ಇದ್ರಲಿಂದ ಬಂದು ಈಗ 4ನೇ ವರ್ಷ ಕಾಲಿಟ್ಟಿದಂದ್ರೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಮೊದಲು ಅವ್ರು ಏನೋ ಇದ್ದಿದ್ದಿಲ್ಲ ಪಾಪ.
ನಮಸ್ಕಾರ ಕಲಬುರಗಿಯ ಜನತೆಗೆ. ಇವತ್ತೊಂದು ವಿಶೇಷ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇವತ್ತು ನಾನು ಭಾಗ್ಯಜ್ಯೋತಿ ಚಾರಿಟೇಬಲ್ ಅಂತ ಇವತ್ತು ಭಾಳಷ್ಟು ಜನಕ್ಕೆ ಗೊತ್ತಿದೆ. ಮಾಧ್ಯಮ ಮಿತ್ರ ವತಿಯಿಂದ ಎಲ್ಲರಿಗೂ ಕೂಡ ಒಳ್ಳೆಯ ಇವತ್ತು ಸಂದೇಶ ಕೊಟ್ಕೊಂತ ಬಂದು ಇವತ್ತು ಇದು ಒಂದು ಭಾಗ್ಯಜ್ಯೋತಿ ಟ್ರಸ್ಟ್ ಒಂದು ಇವತ್ತು ಭಾಳಷ್ಟು ಬೆಳೆಸ್ತಿದ್ದಾರೆ ನಮ್ಮ ಮಾಧ್ಯಮ ಮಿತ್ರರು. ಅವರಿಗೂ ಕೂಡ ಧನ್ಯವಾದಗಳು. ಇವತ್ತು ವಿಶೇಷ ನಾನು ಇಲ್ಲಿ ಒಂದು ವಿಶೇಷ ನೋಡ್ತಾ ಇದ್ದೀನಿ. ಇವತ್ತು ತುಂಬ ಖುಷಿ ಆಗ್ತಿದೆ. ಭಾಳಷ್ಟು ಆಶ್ರಮ ನಾನು ನೋಡಿದ್ದೀನಿ. ಆ ಆಶ್ರಮದಲ್ಲಿ ಕೂಡ ಬೇರೆ ಬೇರೆ ರೀತಿ ನಾನು ಕಂಡಿದ್ದೀನಿ. ಬಟ್ ಈ ಆಶ್ರಮದಲ್ಲಿ ಏನೋ ಒಂದು ವಿಶೇಷ ಕಾಣ್ತಿದೆ ನನಗೆ. ಏನಪ್ಪ ಅಂದ್ರೆ, ಯಾರಿಗೋ ಅನಾಥರಿಗೂ ತೊಗೊಂಬಂದು ಕುಡ್ರಿಗೆ, ಕಣ್ಣು ಇಲ್ಲದವರಿಗೆ, ಅಂಗವಿಕಲರಿಗೆ, ಅವರಿಗೆ ಯಾರು ತಂದೆ ತಾಯಿ ತೊಗೊಂಬಂದು ಅವರಿಗೆಲ್ಲ ದೇಖ್ಭಾಲ್ ಮಾಡಿ ಅವರಿಗೆ ಮೈ ಅಂತ ಕೈ ಅಂತ ಅವ್ರ ಜಳಕ ಅಂತ ಪ್ರತಿಯೊಂದು ಬೇರೆ ಯಾರು ಮಾಡಕತ್ತಿಲ್ರಿ. ಇದು ಖುದ್ದಾಗಿ ಅವ್ರ ಮಕ್ಕಳು, ಅವ್ರ ತಾಯಿ, ಅವ್ರ ಗಂಡ, 4 ಜನ ಸೇರಿ ಈ ಒಂದು ಏನು ಟ್ರಸ್ಟ್ ಅದ. ಸುಮಾರು ಇಲ್ಲಿ 3 ವರ್ಷದ ಕಷ್ಟಪಟ್ಟು ಗಂಡನೇ ದುಡಿದು ಹೆಂಡತಿ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಅವರಿಬ್ಬರಿಗೆ ಕೂಡ 2 ಮಕ್ಕಳು ಕೂಡ ಏನೋ ಒಂದು ಗಂಡ ಮಕ್ಕಳು ಕೂಡ ನಿಂತು ಅವರೇ ಕೂಡ ಕೆಲಸ ಮಾಡ್ತಾರಂತ ಈ ಟ್ರಸ್ಟ್ ಅಲ್ಲಿ ಸ್ಪೆಷಲ್ ಇರೋದು. ಇದೆಲ್ಲ ಮಾಡ್ತಾ ಮಾಡ್ತಾ ಕೆಲವರಿಗೆ ತಮ್ಮ ತಮ್ಮ ತಂದೆ ತಾಯಿನೇ ಮರ್ತೋಗಿದ್ದಾರೆ. ಬಟ್ ಇಲ್ಲಿ ಹಂಗಲ್ಲ, ಅವ್ರ ತಾಯಿಗೆ ಯಾರು ಈ ಆಶ್ರಮ ಅಧ್ಯಕ್ಷ ತಾಯಿಗೆ ಹಾಗೂ ಅವ್ರ ಗಂಡನ ತಾಯಿಗೆ ಇಬ್ಬರಿಗೆ ಸೇರಿಸಿ ಇವತ್ತು ಏನ್ ವಿಶೇಷ ಅಂದ್ರೆ 3 ವರ್ಷ ಕಂಪ್ಲೀಟ್ ಆಯ್ತು ಸರ್. ಇದು ಕಂಪ್ಲೀಟ್ ಆದಕ್ಕೆ ನಾನು ಏನ್ ಮಾಡ್ಬೇಕಂದ್ರೆ ನನ್ನ ತಾಯಿ ಆಶೀರ್ವಾದ, ಇವರ ತಾಯಿ ಆಶೀರ್ವಾದ, ನಾನು ಯಾಕೆ ಇವ್ರಿಗೆ ಪಾದ ಪೂಜೆ ಮಾಡಬಾರದು ಅಂತ ತಲೆಯಲ್ಲಿ ಬಂತು. ಇವರಿಗೆ ತಲೆಯಲ್ಲಿ ಬಂದು ಎಲ್ಲರಿಗೆ ಕಾಲ್ ಮಾಡಿ ನನ್ನ ತಾಯಿ ಹಾಗೂ ನನ್ನ ಅತ್ತಿಗೆ ಅದು ಇವತ್ತು ಪಾದ ಪೂಜೆ ಇದೆ ಅಂದ್ರೆ ನಾನು ನಿನ್ನೆ ಅನ್ಕೊಂಡೆ ಇದೆ ಹಂಗ ಅಂತ ನಾನು ಕೆಲವು ವಿಚಾರ ಮಾಡಿದೆ. ನಾನು ಆಮೇಲೆ ರಾತ್ರಿ ವಿಚಾರ ಮಾಡೋದಂದ್ರೆ ಇದು ಇಂಥ ಭಾಗ್ಯ ನಮಗ್ ಸಿಗಂಗಿಲ್ಲ, ಎಲ್ಲರಿಗೂ ಸಿಗಂಗಿಲ್ಲ ಈ ಭಾಗ್ಯ, ಎಲ್ಲರಿಗೂ ತಲೆಗೆ ಬರಂಗಿಲ್ಲ. ಬಟ್ ಇವರು ಎಲ್ಲಾನು ಹೇಗೆ ಮಾಡ್ತಾರಪ್ಪ ಅಂದ್ರೆ ತುಂಬಾ ಇವರು ರಿಯಲಿ ಮುಂದೆ ಬರೋ ದಿನದಲ್ಲಿ ಈ ಆಶ್ರಮ ಕೂಡ ಇವತ್ತು ನಾನು ನೋಡ್ಕೊಂತ ಬಂದೀನಿ. ಕೆರೆ ಕಟ್ಕೊಂತಾನೆ ಹೊಂಟ್ರ, ಇದು ತಿಂಗಳಿಗೆ 5,000 10,000 ಕೆರೆ ಕಟ್ಕೊಂಡ್ ಬರ್ತಾರ, ರೇಷನ್ ಕೈಲಿ ಹಾಕ್ತಾರ. ಇವ್ರಿಗೆ ಡಾಕ್ಟರ್ಸ್ ಆಗ್ಲಿ ಇವತ್ತು ಅಂಬಾರ ರುದ್ರವಾಡಿ ಕೂಡ ಇಲ್ಲಿ ಬಂದ್ಗೇಸಿ ಒಂದು 15 ಮಂದಿಗೆ ಕಣ್ಣಿನ ಆಪರೇಷನ್ ಮಾಡಿಸಿದ್ರು, ಕಣ್ಣು ಕಾಣಂಗ್ ಮಾಡಿದ್ರು. ಕೆಲವು ಟೊಂಕ ಮುರಿದಿತ್ತು, ಆ ಟೊಂಕ ಸೀದಾ ಮಾಡಕ್ ಆಂಧ್ರಕ್ಕೆ ಹೋಗಿ ಕೂತಾಗ ಅವರು ಗಂಡನ ರೊಕ್ಕಲ್ಲಿಂದ 35,000 ರೂಪಾಯಿ ಹಾಕಿ ಇವತ್ತು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಕೊಂಡ್ ಬಂದಂತ ಇವತ್ತು ಈ ಆಶ್ರಮ. ಈ ಆಶ್ರಮದಲ್ಲಿ ಇನ್ನೊತ್ತಾಗ ಯಾವ್ದು ಕೊರತೆ ಆಗಿಲ್ಲ, ಇನ್ನು ಮುಂದೆ ಕೊರತೆ ಆಗಂಗಿಲ್ಲ. ಬಟ್ ಸರ್ಕಾರಿ ಸೌಲಭ್ಯ ಅಂತೂ ಒಟ್ಟು ತಗೊಂಡೇ ಇಲ್ಲ. ಇನ್ನೂರು ತಕ್ಕ ಯಾರು MLA fund ಇಲ್ಲ, MP fund ಇಲ್ಲ, DC fund ಇದ್ರು ಕೂಡ DC ಇಲ್ಲಿ ವಿಸಿಟ್ ಮಾಡಿಲ್ಲ. ದಯವಿಟ್ಟು DC visit ಮಾಡ್ಬೇಕಿತ್ತು ಇಲ್ಲಿ. ಅವ್ರ ಗಮನಕ್ಕೆ ಇರ್ತಾವೆಲ್ಲ. ಇಷ್ಟು ಮೀಡಿಯಾ ನಾವೆಲ್ಲ ಕಡೆ ಇಡೀ ಕಲಬುರಗಿ ಕೂಡ ನಗರದಲ್ಲಿ ವೈರಲ್ ಆಗ್ತಾ ಇದೆ ಒಂದು ಆಶ್ರಮ ಮೇಲೆ. DC ಮಾಡೋ ಗಮನಕ್ಕೆ ಇರಬೇಕು, ತಹಸೀಲ್ದಾರ್ ಗಮನಕ್ಕೆ ಇರಬೇಕು. ಅವ್ರು ಒಂದ್ಸತಿ ಬರ್ಬೇಕು ವಿಸಿಟಿಗೆ. ಬಂದು ನೋಡಿದಾಗ ಅವರಿಗೆ ಸ್ವಲ್ಪ ಏನಾದ್ರ ನಿಮ್ಮ ಇಲ್ಲಿ ಪರ್ಸನಲ್ ಫಂಡ್ ಇರ್ತದ, ಆ ಪರ್ಸನಲ್ ಸ್ವಲ್ಪ ಅನ್ಕೊಂಡ್ರ ಇವತ್ತು 20 ಜನ ಇದಾರೆ. ನಿಮ್ಮ ಆಶ್ರಯದಿಂದ ಅವ್ರು ಇನ್ನೊಂದು 20 ಜನ ಸೇರ್ತಾರೆ. ಹಂಗ ಇದೇ ರೀತಿ ನೀವು ಮಾಡ್ಕೊಂತ ಎಲ್ಲರೂ ಸಾಕಾಗುತ್ತಪ್ಪ ಅಂದ್ರ ಇದು ಒಂದು ಆಶ್ರಮ ಇನ್ನೂ ದೊಡ್ಡ ಮಟ್ಟಿಗೆ ಬೆಳಿಬೇಕು, ನಾವು ಬೆಳೆಸ್ಬೇಕಂತ ಹೇಳ್ತಾ ಇದು ಒಂದು ಮತ್ತೆ ಬಹಳ ಖುಷಿ ಅಂತ ಒಂದು ಕಾರ್ಯಕ್ರಮ. ಮತ್ತೆ ನಾವು ಗಂಗಾಬಾಯಿ ಮೇಡಮ್ ಅವರಿಗೆ, ಸರ್ ಅವರಿಗೆ ತುಂಬಾ ಧನ್ಯವಾದಗಳು. ಹಾಗೂ ಅವ್ರ ಮಲ್ಲು ಅಂತ ಅವ್ರ ಮಗ, ಅವನು ಕೂಡ ಇವತ್ತು ಸೂಟಿ ಮಾಡಿ ಕೂಡ ಅವ್ರ ಮಮ್ಮಿ ಅಲ್ಲಿಗೆ ಊರಿಗೆ ಹೋಗಿದ್ರೆ ಅವನೇ ಎಲ್ಲ ಮ್ಯಾನೇಜ್ ಮಾಡ್ತಾನ. ಮೈ ತೊಳೆಯೋದು, ಅಡಿಗೆ ಹಾಕೋದು, ಊಟ ಬಡಿಸೋದು. ಅಂದ್ರ ಹೊರಗಿನ ಜನ ಇಲ್ಲಿ ಯಾರು ಇಲ್ಲ, ಇವ್ರ ಮನೆಯವರೇ. ಇನ್ನು ಮುಂದಿನ ಶಕ್ತಿ ಬರೋಕ್ ಹೆಂಗಂದ್ರೆ ಮುಂದೆ ಇವ್ರು ಯಾರು DC madam ಆಗಿರ್ಬೋದು, ತಹಸೀಲ್ದಾರ್ ಮೇಡಮ್ ಆಗಿರ್ಬೋದು, ಇಲ್ಲಿ ವಿಸಿಟ್ ಕೊಟ್ಟು ಏನಾದ್ರು ಫಂಡ್ ಮಾಡಿಸಿದ್ರೆ ಇರೋಂಥ ಮಕ್ಕಳಿಗೆ ಅವರಿಗೂ ಒಂದು ಆಸೆ ಅದ, ನನ್ನ ಮಕ್ಕಳು ಓದಬೇಕು ಅದನ್ನ ಇದೇನೋ ಆಸೆ ಬಿಟ್ಟು ನಡೀತಾರೆ. ಈಗ 3 ವರ್ಷ ಕಂಪ್ಲೀಟ್ ಆಗಿದೆ. ದಯವಿಟ್ಟು DC ಮಾಡೋ ಗಮನಕ್ಕೆ ಇರಬೇಕು, ಜಿಲ್ಲಾಧಿಕಾರಿ ಗಮನಕ್ಕೆ ಇರಬೇಕು, ತಹಸೀಲ್ದಾರ್ ಮೇಡಮ್ ಗಮನಕ್ಕೆ ಇರಬೇಕು, ಅವ್ರು ಬಂದು ವಿಸಿಟ್ ಮಾಡಬೇಕು. ನೀವೇನಾದ್ರು ಸ್ವಲ್ಪ ಫಂಡ್ ಇದಕ್ಕೆ ಹೆಲ್ಪ್ ಮಾಡಿದ್ರೆ ಅವ್ರು ಬೇರೆಯವ್ರಿಗೆ ಕೆಲ್ಸಕ್ಕೆ ಇಟ್ಕೊಂತಾರ, ಕೆಲ್ಸಕ್ಕೆ ಇಟ್ಕೊಂಡ್ ನಡೆಸ್ತಾರೆ ಇದಕ್ಕೆ. ಅವಾಗ ಅವ್ರ ಮಕ್ಕಳಿಗೆ ಬಂದು ಸೌಲಭ್ಯ ಮಾಡೋದಂತ ಹೇಳ್ತಾ ದಯವಿಟ್ಟು ಇದೆಲ್ಲ ಗಮನಕ್ಕೆ ಇರಬೇಕು. ಎಲ್ಲರೂ ಕೈ ಹಚ್ಚಿ ಈ ಆಶ್ರಮ ಬೆಳೆಸಂತ ಕೆಲಸ ಮಾಡೋ ಅಂತ ಹೇಳ್ತಾ ವಂದನೆಗಳು ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.